ಆ, ಈಗ ಸಿದ್ದರಾಮಯ್ಯನವರು ಏನಕ್ಕೆ ರಾಜೀನಾಮೆ ಕೊಡಬೇಕು? ಅವರು ಶುದ್ಧವಾದಂಥ ರಾಜಕಾರಣಿ, ಅಪ್ಪಟವಾದಂತಹ ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರ ಆಡಳಿತ ವೈಖರಿ ಎಲ್ಲರೂ ತಲೆದೂಗುವಂಥದ್ದು. ಈ ಗ್ರೌಂಡ್ ಲೆವೆಲಲ್ಲಿ ಏನು ಜನ ಕಷ್ಟಪಡ್ತಿರ್ತಾರೆ, ಆ ಜನರ ಕಷ್ಟಕ್ಕೆ ಅವರು ಮಿಡಿತಾ ಇದ್ದಾರೆ. ಅಂಥವ್ರು ಏನಕ್ಕೆ ರಾಜೀನಾಮೆ ಕೊಡುವಂಥದ್ದು ಸಾಧ್ಯತೆನೇ ಇಲ್ಲ. ಅದು ಬರೀ ಬಿ ಜೆ ಪಿಯವರು, ಜನತಾದಳದವರು ಹೇಳ್ಕೊಂಡು ತಿರುಗ್ತಾ ಇದಾರೆ ಅಷ್ಟೇ, ಸತ್ಯ ಅದಿಲ್ಲ. ಇವನ್ ಏನು ಹೈಕಮಾಂಡ್ ಇದೆ, ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ಅವ್ರು ಮಾತಾಡೋಕೆ ಅವ್ರಿಗೆ ಯಾವುದೇ ರೀತಿ ಹಕ್ಕು ಇಲ್ಲ. ಅದಕ್ಕೆ ಅವ್ರಿಗೆ ಈ ಈಗಿನ ಪರಿಸ್ಥಿತಿಲಿ ಪ್ರಸ್ತುತಿನೂ ಇಲ್ಲ, ಸಿ ಎಂ ಸೀಟ್ ಖಾಲಿನೂ ಇಲ್ಲ. ಹಾಗಾಗಿ ಈಗೇನ್ ನಮ್ಮ ಸಿದ್ದರಾಮಯ್ಯ ಅವರು ಇದ್ದಾರೆ, ಅವರು ಅದ್ಭುತವಾದ ರಾಜಕಾರಣಿ, ಒಂಥರ ಮಾಂತ್ರಿಕ, ಆಡಳಿತದ ಮಾಂತ್ರಿಕ ಅವರು. ದೇವರಾಜ ಅರಸರವರು ಹೇಗೆ ಆಡಳಿತ ಮಾಡಿದ್ರು ಅದು ಆ ಅದ ಮಟ್ಟದಲ್ಲೇ ಇವತ್ತು ಅವರು ಆಡಳಿತವನ್ನು ನಡೆಸ್ತಿದ್ದಾರೆ. ಬಡವರ ಮನಸ್ಸಲ್ಲಿದ್ದಾರೆ ಅವರು, ಬಡವರ ಮನೇಲಿದ್ದಾರೆ. ಅವರ ಜೀವನಕ್ಕೆ ಏನ್ ನಡೆಸ್ಬೇಕು, ಹೇಗೆ ಒಬ್ಬ ಒಬ್ಬ ಮನುಷ್ಯನ್ಗೆ, ಒಬ್ಬ ಬಡವನ ಜೀವನ ಮಟ್ಟನ ಎತ್ತರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಬೇಸಿಕ್ ಫೆಸಿಲಿಟೀಸು ಏನ್ ಕೊಡ್ಬೇಕು ಅಂತ ತಿಳ್ಕೊಂಡಿದ್ದಾರೆ. ಆ ಬಡವರ ಜೀವನಾಡಿ ಆಗಿದ್ದಾರೆ ಅವರು. ನಮ್ ಸಿದ್ದರಾಮಯ್ಯನವರು ಐದು ವರ್ಷ ಮುಗಿಸಿ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ಕರ್ನಾಟಕದ ಚುಕ್ಕಾಣಿ ಹಿಡಿತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಿಜೆಪಿ ಅವ್ರಿಗೆ ಹೋಸತಿ ಮಾಡಿದ್ರಲ್ಲ ಅವರ ಆಡಳಿತದಲ್ಲಿ, ಅವ್ರು ಬಡವ್ರಿಗೆ ಏನ್ ಸಹಾಯ ಮಾಡಿದ್ರು? ಇವತ್ತು ಎರಡೆರಡ್ ಸಾವಿರ ರೂಪಾಯಿ ಒಬ್ಬ ಮಹಿಳೆಗೆ ಸಿಗ್ತಿದೆ ಅಂದ್ರೆ ಒಂದು ಮನೇನ ಶುದ್ಧವಾಗಿ ಜೀವನ ಮಾಡ್ಕೊಂಡು ಹೋಗ್ಲಿಕ್ಕೆ ಅಕ್ಕಿ ಕೊಡ್ತಾರೆ, ಆರೋಗ್ಯದಿದೆ, ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಇವತ್ತು ಅವ್ರು ಹಿಂದೆ ಬಿಜೆಪಿ ಅವ್ರು ಇದ್ರು, ಅವ್ರು ಏನ್ ಕೊಟ್ಟಿದ್ರು? ಅವ್ರೇನು ಕೊಡ್ತಿರ್ಲಿಲ್ಲ. ಇವ್ರು ಕೊಡ್ತಿದ್ದಕ್ಕಿನ್ನ ಕಡಿಮೆ ಮಾಡಿದ್ರು. ಮತ್ತೆ ಏನಿತ್ತು ಅವ್ರಿಗೆ? ಎಲ್ಲ ದೊಡ್ಡ ದೊಡ್ಡವರು ತಿಮಿಂಗ್ಲಗಳು ದೊಡ್ಡ ದೊಡ್ಡದಾಗಿ ಬೆಳೀತಿದ್ರೆ ಹೊರತು ಬರೀ ಜಾತಿ ಹೆಸರು ಹೇಳ್ಕೊಂಡ್ ಮಾಡ್ತಾರೆ ಬಿಜೆಪಿಯವರು. ಆದ್ರೆ ಸಿದ್ದರಾಮಯ್ಯನವರು ಬಡವರ ಕಷ್ಟನ ನೋಡ್ಕೊಂಡು ಅವರ ನಾಡಿಗೆ ಮಿಡಿಸ್ತಾರೆ. ಆ ತರ ಆಡಳಿತ ಬೇಕು. ಜನಸಾಮಾನ್ಯರಿಗೆ ಸ್ಪಂದಿಸುವಂತ ಕೆಲಸ ಇವ್ರು ಮಾಡ್ತಿದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಆದ್ರೆ ಬಿಜೆಪಿ ಅವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡವರ ಅದಾನಿ ಅಂಬಾನಿ ಅಂತವ್ರ ಬದುಕನ್ನ ಕಟ್ಕೊಡ್ತಾರೆ. ಅವ್ರು ಚೆನ್ನಾಗಿರಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ ಹೊರತು ಬಡವರಿಗೋಸ್ಕರ ಅವ್ರೇನ್ ಮಿಡಿತಾನೂ ಇಲ್ಲ, ಅವ್ರಿಗೆ ಒಳ್ಳೇದ್ ಮಾಡ್ತಾನೂ ಇಲ್ಲ. ಹಾಗಾಗಿ ಮುಂದಿನ ಏನ್ ಎಲೆಕ್ಷನ್ ಬರುತ್ತೆ ಅದ್ರಲ್ಲಿ ತೋರಿಸ್ತಾರೆ ಜನ. ಆ ಈಗ ಸಿದ್ದರಾಮಯ್ಯನವರು ಏನಕ್ಕೆ ರಾಜೀನಾಮೆ ಕೊಡ್ಬೇಕು? ಅವರು ಶುದ್ಧವಾದಂಥ ರಾಜಕಾರಣಿ, ಅಪ್ಪಟವಾದಂತಹ ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರ ಆಡಳಿತ ವೈಖರಿ ಎಲ್ಲರೂ ತಲೆದೂಗುವಂಥದ್ದು. ಈ ಗ್ರೌಂಡ್ ಲೆವೆಲಲ್ಲಿ ಏನ್ ಜನ ಕಷ್ಟಪಡ್ತಿರ್ತಾರೆ, ಆ ಜನರ ಕಷ್ಟಕ್ಕೆ ಅವರು ಮಿಡಿತಾ ಇದ್ದಾರೆ. ಅಂಥವ್ರು ಏನಕ್ಕೆ ರಾಜೀನಾಮೆ ಕೊಡುವಂಥದ್ದು ಸಾಧ್ಯತೆನೇ ಇಲ್ಲ. ಅದು ಬರೀ ಬಿಜೆಪಿಯವರು, ಜನತಾದಳದವರು ಹೇಳ್ಕೊಂಡು ತಿರುಗ್ತಾ ಇದಾರೆ ಅಷ್ಟೇ, ಸತ್ಯ ಅದಿಲ್ಲ. ಇವನ್ ಏನ್ ಹೈಕಮಾಂಡ್ ಇದೆ ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ಅವ್ರು ಮಾತಾಡೋಕೆ ಅವ್ರಿಗೆ ಯಾವುದೇ ರೀತಿ ಹಕ್ಕು ಇಲ್ಲ. ಅದಕ್ಕೆ ಅವ್ರಿಗೆ ಈ ಈಗಿನ ಪರಿಸ್ಥಿತಿಲಿ ಪ್ರಸ್ತುತಿನೂ ಇಲ್ಲ, ಸಿ ಎಂ ಸೀಟ್ ಖಾಲಿನೂ ಇಲ್ಲ. ಹಾಗಾಗಿ ಈಗೇನ್ ನಮ್ ಸಿದ್ದರಾಮಯ್ಯ ಅವರು ಇದ್ದಾರೆ, ಅವರು ಅದ್ಭುತವಾದ ರಾಜಕಾರಣಿ, ಒಂಥರ ಮಾಂತ್ರಿಕ, ಆಡಳಿತದ ಮಾಂತ್ರಿಕ ಅವರು. ದೇವರಾಜ ಅರಸರವರು ಹೇಗೆ ಆಡಳಿತ ಮಾಡಿದ್ರು ಅದು ಆ ಅದ ಮಟ್ಟದಲ್ಲೇ ಇವತ್ತು ಅವರು ಆಡಳಿತವನ್ನ ನಡೆಸ್ತಿದ್ದಾರೆ. ಬಡವರ ಮನಸ್ಸಲ್ಲಿದ್ದಾರೆ ಅವರು, ಬಡವರ ಮನೆಯಲ್ಲಿದ್ದಾರೆ. ಅವರ ಜೀವನಕ್ಕೆ ಏನ್ ನಡೆಸ್ಬೇಕು, ಹೇಗೆ ಒಬ್ಬ ಒಬ್ಬ ಮನುಷ್ಯನ್ಗೆ ಒಬ್ಬ ಬಡವನ ಜೀವನ ಮಟ್ಟನ ಎತ್ತರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಬೇಸಿಕ್ ಫೆಸಿಲಿಟೀಸ್ ಏನ್ ಕೊಡ್ಬೇಕು ಅಂತ ತಿಳ್ಕೊಂಡಿದ್ದಾರೆ. ಆ ಬಡವರ ಜೀವನಾಡಿ ಆಗಿದ್ದಾರೆ ಅವರು. ನಮ್ ಸಿದ್ದರಾಮಯ್ಯನವರು ಐದು ವರ್ಷ ಮುಗಿಸಿ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ಕರ್ನಾಟಕದ ಚುಕ್ಕಾಣಿ ಹಿಡಿತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಿಜೆಪಿ ಅವ್ರಿಗೆ ಹೋದ್ ಸತಿ ಮಾಡಿದ್ರಲ್ಲ ಅವರ ಆಡಳಿತದಲ್ಲಿ, ಅವ್ರು ಬಡವ್ರಿಗೆ ಏನ್ ಸಹಾಯ ಮಾಡಿದ್ರು? ಇವತ್ತು ಎರಡೆರಡ್ ಸಾವಿರ ರೂಪಾಯಿ ಒಬ್ಬ ಮಹಿಳೆಗೆ ಸಿಗ್ತಿದೆ ಅಂದ್ರೆ ಒಂದು ಮನೇನ ಶುದ್ಧವಾಗಿ ಜೀವನ ಮಾಡ್ಕೊಂಡು ಹೋಗ್ಲಿಕ್ಕೆ ಅಕ್ಕಿ ಕೊಡ್ತಾರೆ, ಆರೋಗ್ಯದಿದೆ, ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಇವತ್ತು ಅವ್ರು ಹಿಂದೆ ಬಿಜೆಪಿ ಅವ್ರು ಇದ್ರು, ಅವ್ರು ಏನ್ ಕೊಟ್ಟಿದ್ರು? ಅವ್ರೇನು ಕೊಡ್ತಿರ್ಲಿಲ್ಲ. ಇವ್ರು ಕೊಡ್ತಿದ್ದಕ್ಕಿನ್ನ ಕಡಿಮೆ ಮಾಡಿದ್ರು. ಮತ್ತೆ ಏನಿತ್ತು ಅವ್ರಿಗೆ? ಎಲ್ಲ ದೊಡ್ಡ ದೊಡ್ಡವರು ತಿಮಿಂಗ್ಲಗಳು ದೊಡ್ಡ ದೊಡ್ಡದಾಗಿ ಬೆಳಿತಿದ್ರೆ ಹೊರತು ಬರೀ ಜಾತಿ ಹೆಸರು ಹೇಳ್ಕೊಂಡ್ ಮಾಡ್ತಾರೆ ಬಿಜೆಪಿಯವರು. ಆದ್ರೆ ಸಿದ್ದರಾಮಯ್ಯನವರು ಬಡವರ ಕಷ್ಟನ ನೋಡ್ಕೊಂಡು ಅವರ ನಾಡಿಗೆ ಮಿಡಿಸ್ತಾರೆ. ಆ ತರ ಆಡಳಿತ ಬೇಕು, ಜನಸಾಮಾನ್ಯರಿಗೆ ಸ್ಪಂದಿಸುವಂತ ಕೆಲಸ ಇವ್ರು ಮಾಡ್ತಿದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಆದ್ರೆ ಬಿಜೆಪಿ ಅವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡವರ ಅದಾನಿ ಅಂಬಾನಿ ಅಂತವ್ರ ಬದುಕನ್ನ ಕಟ್ಕೊಡ್ತಾರೆ. ಅವ್ರು ಚೆನ್ನಾಗಿರಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ ಹೊರತು ಬಡವರಿಗೋಸ್ಕರ ಅವ್ರೇನ್ ಮಿಡಿತಾನೂ ಇಲ್ಲ, ಅವ್ರಿಗೆ ಒಳ್ಳೇದ್ ಮಾಡ್ತಾನೂ ಇಲ್ಲ. ಹಾಗಾಗಿ ಮುಂದಿನ ಏನ್ ಎಲೆಕ್ಷನ್ ಬರುತ್ತೆ ಅದ್ರಲ್ಲಿ ತೋರಿಸ್ತಾರೆ ಜನ.